ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರಲಿರುವ HSTR, GPSTR ಮತ್ತು PSTRಗೆ ಸಂಬಂಧಪಟ್ಟಂಗೆ ನಾವು ಓದಲಿಕ್ಕೆ ಎಲ್ರಿಗೂ ಅನುಕೂಲ ಆಗೋ ರೀತಿ ಒಂದಿಷ್ಟು ಟಾರ್ಗೆಟ್ನ ಕೊಡೋದನ್ನ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಕಳೆದ ವರ್ಷದಿಂದಲೂ ಕೂಡ ನಾವು ಟಾರ್ಗೆಟನ್ನು ಕೊಡ್ತಾ ಬಂದಿದ್ವಿ. ಅಂದರೆ PSTR notification ಆಗುತ್ತೆ ಅಂತ ಗೊತ್ತಾದಾಗಿಂದನೂ ಇದು ಟಾರ್ಗೆಟ್ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಅದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಈಗ ನಿನ್ನೆ ಆಲ್ರೆಡಿ PSTRಗೆ ಸಂಬಂಧಪಟ್ಟಂಗೆ ಟಾರ್ಗೆಟ್ ವಿಡಿಯೋನ ಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ HSTR ಮತ್ತು GPSTRಗೆ ಸಂಬಂಧಪಟ್ಟಂಗೆ ಟಾರ್ಗೆಟ್ ವಿಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ಫಸ್ಟ್ ರೌಂಡ್ ಏನಿದೆ ನೀವೆಲ್ಲ ಓದಿ ಮುಗಿಸ್ಕೊಳ್ರಿ. ಆಮೇಲೆ ನೋಟ್ಸ್ ಪ್ರಿಪೇರ್ ಮಾಡೋದು ಅಥವಾ HSTRಗೆ ಯಾವ ರೀತಿ ಮತ್ತು GPSTRಗೆ ಯಾವ ರೀತಿ ಓದಬೇಕು ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಂತಂದರೆ ಫಸ್ಟ್ ಒಂದು ರೌಂಡ್ ಸಿಲೆಬಸ್ ಕಂಪ್ಲೀಟ್ ಆದಾಗ ಮಾತ್ರ ಯಾವ ಸಿಲೆಬಸ್ಸಲ್ಲಿ ಏನಿದೆ ಅದರ ಆಳ ಎಷ್ಟು ಅಂತೇಳಿ ಗೊತ್ತಾಗುತ್ತೆ. ಇನ್ನು GPSTR ಮತ್ತು ಇದು ಯಾವುದು HSTR compare ಮಾಡಿದರೆ HSTR ಸ್ವಲ್ಪ ಡಿಫಿಕಲ್ಟ್ ಲೆವೆಲ್ಗೆ ಹೋಗುತ್ತೆ. ಅಲ್ಲಿ PUನು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು GPSTR ಇದು ಎರಡಕ್ಕೂ ಈಕ್ವಲ್ ಇರೋದ್ರಿಂದ ಒಂದು ಲೆವೆಲ್ಗೆ ಅಂದರೆ 10th syllabus ಮುಗಿಯೋವರೆಗೂ ಈಕ್ವಲ್ ಲೆವೆಲ್ಗೆ ಹೋಗುತ್ತೆ. ಅದಾದ ನಂತರ ಯಾರು ಪ್ಯೂರ್ಲಿ GPSTR ಓದ್ತಾ ಇದ್ರೆ ಅವ್ರಿಗೆ ಸಪ್ರೇಟಾಗಿ, ಯಾರು ಪ್ಯೂರ್ಲಿ HSTR ಓದ್ತಾ ಇದ್ರೆ ಅವ್ರಿಗೆ PU ಲೆವೆಲ್ಗೆ ತಗೊಂಡೋಗೋ ಕೆಲಸವನ್ನ ಮಾಡ್ತಾ ಹೋಗ್ತೀವಿ. ಸೊ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡದೆ ಹೇಳೋದನ್ನ ಮುಂದೆ ಬರ್ಕೊಳ್ತಾ ಹೋಗಿ. ಯಾಕಂದರೆ ನಾನು ಜಸ್ಟ್ ಸುಮ್ಮನೆ ಈಗ ಈ ರೀತಿ PPT ಕೊಡೋದ್ರಿಂದ ಸ್ಕ್ರೀನ್ಶಾಟ್ ತೊಗೊಳ್ತೀರಾ, ಅದು ಅಲ್ಲಿಗೆ ಸೀಮಿತ ಆಗಿಬಿಡುತ್ತೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡೋದು ಸೀನಿಯರ್ ಆಸ್ಪಿರೆಂಟ್ಸ್ನ ಮಾತ್ರ. ಸೊ ಆ ಒಂದು ಕಾರಣಕ್ಕೆ ಮುಂದೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಮೋಟಿವೇಶನ್ ಬಗ್ಗೆ ನಾವು ನೋಡೋದಾದರೆ, ನೀವು ಕಷ್ಟ ಅಂತೇಳಿ ಯಾರ ಹತ್ರ ಆದರೂ ಹೋದರೆ ನಿಮ್ಮ ಜೊತೆ ನಿಲ್ಲೋದು ಭಾಳ ಬೆರಳೆಣಿಕೆಯಷ್ಟು ಜನ. ಅದೇ ನೀವೇನಾದರೂ ಸಾಧಿಸಿದ್ರಂತಂದರೆ ನಿಮ್ಮ ಹತ್ರ ಯಾವೆಲ್ಲ ಸಂಬಂಧಗಳು ಅಳಿಸಿ ಹೋಗಿದಾವಲ್ಲ, ಯಾವೆಲ್ಲ ಸಂಬಂಧಗಳು ಆಗಲೇ ಸಮಾಧಿ ಆಗಿರ್ತಾವಲ್ಲ, ಆ ಸಮಾಧಿಯಿಂದಲೂ ಎದ್ದು ಬರುತ್ತೆ ಸಂಬಂಧಗಳು. ಸೊ ಅದು ನೀವು ಒಂದು ಯೋಚನೆ ಮಾಡ್ಕೊಳ್ರಿ. ಜಸ್ಟ್ ಏನೇ ಒಂದು ಪ್ರಾಬ್ಲಮ್ ಅಂತೇಳಿ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತೇಳಿ ಯಾರಿಗಾದ್ರೂ ಹೆಲ್ಪ್ ಕೇಳೋಕೆ ಹೋಗಿ ಭಾಳಷ್ಟು ಜನ ಸಪೋರ್ಟ್ ಮಾಡಲ್ಲ. ಮತ್ತು ನಿಮ್ಮ ಪ್ರಾಬ್ಲಮ್ಸ್ ನೋಡಿ ಖುಷಿ ಪಡ್ಬೋದು ವಿನಃ ಅಥವಾ ಕನಿಕರ ತೋರಿಸ್ಬೋದೇ ವಿನಃ ಸಹಾಯ ಮಾಡೋಷ್ಟು ಒಳ್ಳೆತನ ಕಳೆದೋಗೈತಿ ಈಗ. ಸೊ ಅದೇ ನೀವೇನಾದರೂ ಅಚೀವ್ಮೆಂಟ್ ಮಾಡಿದ್ರ ಅಂತಂದರೆ ಆಲ್ರೆಡಿ ನಿಮ್ಮನ್ನು ಕಳ್ಕೊಂಡೇನು ದೂರ ಹೋಗಿರ್ತಾರಲ್ಲ ಅವರೆಲ್ಲರೂ ಕೂಡ ನಿಮ್ಮ ಹತ್ರ ಬರೋ ಪ್ರಯತ್ನವನ್ನು ಮಾಡ್ತಾರೆ. ಇದು ಸ್ವ ಅನುಭವದಿಂದ ನಾ ಹೇಳ್ತಾ ಇದ್ದೀನಿ. ಸೊ ಅರ್ಥ ಮಾಡ್ಕೊಳ್ತೀರಾ ಅಂತೇಳಿ ನಾನು ಭಾವಿಸಿದ್ದೀನಿ. ಸೊ ಹಂಗಾಗಿನೇ ನೀವೆಲ್ಲ ಒಂದು ಅಚೀವ್ಮೆಂಟ್, ಈಗ ಆಲ್ಮೋಸ್ಟ್ ಅಚೀವ್ಮೆಂಟ್ ಅಂದರೆ ಏನು ಅಂತೇಳಿ ಸೊಸೈಟಿ ಡಿಸೈಡ್ ಮಾಡುತ್ತಂತಂದರೆ, ಯಾವ ಗೌರ್ಮೆಂಟ್ ಜಾಬ್ ತೊಗೊಳ್ತಾನೆ ಅದು ಅಚೀವ್ಮೆಂಟ್ ಅಂತೇಳಿ ಅಂತಾರೆ. ಬಟ್ ನಾವು ಕೂಡ ಅದನ್ನೇ ಅಂದ್ಕೊಂಡು ಹೋಗ್ಬೇಕು ಇವಾಗ. ಯಾಕಂತಂದರೆ ಎಲ್ಲರೂ ಸೊಸೈಟಿ ಮೆಚ್ಚೋ ಬರದಲ್ಲಿದ್ದೀವಲ್ಲ, ಸೊ ಸೊಸೈಟಿ ಯಾವ ರೀತಿ ಒಪ್ಕೊಳ್ಳುತ್ತೆ ಅದನ್ನು ನಾವು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಆ ಒಂದು ಕಾರಣಕ್ಕೆ ಅದು ಅವ್ರಿಗೆ ತೋರಿಸ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ.
ನಮ್ಮ ಒಂದು ಪ್ರಾಬ್ಲಮ್ಸ್ಗೆ ಒಂದು ಸೊಲ್ಯೂಷನ್ ಸಿಗುತ್ತೆ, ನಮ್ಮ ಒಂದು ಪ್ರಾಬ್ಲಮ್ಸ್ಗೆ ಒಂದು ಫುಲ್ ಸ್ಟಾಪ್ ಸಿಗುತ್ತೆ. ಮತ್ತು ನಾವೇನು ಅಂದ್ಕೊಂಡಿದ್ದೀವಲ್ಲ ಗೋಲು, ಆ ಗೋಲ್ನ ರೀಚ್ ಆಗಿ ನಮ್ಮ ಆತ್ಮತೃಪ್ತಿ ಸಮಾಧಾನ ಪಡಿಸ್ಕೊಳ್ಳಿಕ್ಕೆ ನಾವು ಜಾಬ್ ತಗೋಬೇಕು. ಸೊ ಆಗಲೇ ಅವ್ರಿಗೆ ಯಾರ್ಯಾರಿಗೆ ಏನೇನು ಆನ್ಸರ್ ಹೋಗ್ಬೇಕು ಎಲ್ರಿಗೂ ಅದು ಆನ್ಸರ್ ಹೋಗ್ಬಿಟ್ಟಿರುತ್ತೆ. ಏನಾದರೂ ಲೀಸ್ಟಲ್ಲಿ ಹೆಸರು ಬಂದರೆ ಸಾಕು, ಯಾರಿಗೆ ಏನೆಲ್ಲ ಉತ್ತರ ಕೊಡಬೇಕು ಅದು ಆಗಲೇ ಹೋಗ್ಬಿಟ್ಟಿರುತ್ತೆ. ಸೊ ಆ ಒಂದು ಕಾರಣಕ್ಕೆ ನನ್ನ ಒಂದು ಕನ್ಸರ್ನ್ ಏನಪ್ಪ ಅಂತಂದರೆ, ದಯವಿಟ್ಟು ಒಂದು ಅಚೀವ್ಮೆಂಟ್ ಮಾಡಿ ತೋರಿಸಿ. ನೀವೀಗ ಪಡೋ ಒಂದು 3ರಿಂದ 4 ತಿಂಗಳ ಕಷ್ಟ ಮುಂಬರಲಿರುವ ಹೆಚ್ಚು ಕಡಿಮೆ 25ರಿಂದ 30 ವರ್ಷ ಸೇಫರ್ ಝೋನಲ್ಲಿ ಇರ್ತೀವಿ. ನಾನು ಲಾಸ್ಟ್ ವೀಕ್ ಒಂದು ವಿಡಿಯೋ ಮಾಡಿದಾಗ ಹೇಳಿದ್ದೆ, ಒಬ್ಬ ವ್ಯಕ್ತಿಯ ನಿಜವಾದ ಬೆಲೆ ಎಷ್ಟಿರುತ್ತೆ ಅಂತಂದರೆ, ಜಸ್ಟ್ 25 ವರ್ಷದ ಒಳಗಿನ ಒಬ್ಬ ಹುಡುಗನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ ಅವನು ಚಿಕಿತ್ಸೆಗೆ ಸ್ಪಂದಿಸದೆ ಡೆತ್ ಆದಾಗ ಅವನ ಬಾಡಿನ ರಿಟರ್ನ್ ಕೊಡಬೇಕಾದ್ರೆ 5 ಲ್ಯಾಕ್ಸ್ ಡಿಮ್ಯಾಂಡ್ ಬರುತ್ತೆ ಅಲ್ಲಿ. ಯಾಕೆ 5 ಲ್ಯಾಕ್ಸ್? ಯಾಕಂದರೆ ಆಪ್ರೇಷನ್ ಖರ್ಚು ಅಥವಾ ಅವನು ಟ್ರೀಟ್ಮೆಂಟ್ಗೆ ಯಾವುದೆಲ್ಲ 5 ಲ್ಯಾಕ್ ಆಗುತ್ತೆ. ಅಲ್ಲಿ ಆಸ್ಪತ್ರೆಯಲ್ಲಿ ಹೇಳ್ತಾರೆ 5 ಲ್ಯಾಕ್ ಕೊಟ್ಟು ನೀವು ಆ ಬಾಡಿನ ತಗೊಂಡು ಹೋಗಿ. ಅಂದರೆ ಒಬ್ಬ 25 ವರ್ಷ ಹುಡುಗ ಮುಂದೆ ಹೆಚ್ಚು ಕಡಿಮೆ 60ರಿಂದ 70 ವರ್ಷ ಬದುಕಬೇಕಾಗಿರುವಂಥ ವ್ಯಕ್ತಿಯ ಬೆಲೆ ಕೇವಲ 5 ಲಕ್ಷ ಮಾತ್ರ. ಸೊ ಅದು ನಾ ಹೇಳ್ತಾ ಇರೋದು, ನಮ್ಮ ವ್ಯಾಲ್ಯೂನ ಡಿಸೈಡ್ ಮಾಡ್ಕೊಳ್ಬೇಕಾದವರು ನಾವೇ. ಸೊ ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಓದೋದ್ರ ಕಡೆ ಗಮನ ಕೊಡಿ. ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಾಕಷ್ಟು ಹೇಳ್ತಾರೆ, ಅವು ಏನೋ ಗೊತ್ತಿಲ್ಲ, ಬಟ್ ನೀವು ಓದಿದ್ರ, ಜಾಬ್ ತಗೊಂಡಿದ್ರ ತಾನಾಗೆ ಎಲ್ಲ ಪ್ರಾಬ್ಲಮ್ಸು ಸೆಟಲ್ ಆಗ್ತಾ ಹೋಗುತ್ತೆ. ಸೊ ಅರ್ಥ ಮಾಡ್ಕೊಳ್ತೀರಾ ಅಂತೇಳಿ ಭಾವಿಸಿದ್ದೀನಿ. ಯಾಕಂದರೆ ಜಾಸ್ತಿ ಹೇಳಿದ್ರು ಕೂಡ ಅತಿಯಾದರೆ ಅಮೃತನೂ ವಿಷ. ಸೊ ಇಷ್ಟಕ್ಕೆ ನಿಲ್ಲಿಸ್ತಿದ್ದೀನಿ. ಈಗ ಟಾರ್ಗೆಟ್ಗೆ ಹೋಗೋಣ. ಮೊದಲಿಗೆ ಇವತ್ತು ಈ ವೀಕ್ ಟಾರ್ಗೆಟ್ ಬಂದುಬಿಟ್ಟು ಲಿಮಿಟೆಡ್ ಆಗಿರುತ್ತೆ. ಯಾಕಂತಂದರೆ ಫಸ್ಟ್ ನಿಮ್ಗಳನ್ನ ಒಂದು ಟ್ರ್ಯಾಕಿಗೆ ತರಬೇಕಾಗಿದೆ. ಅಂದರೆ ಈಗಾಗಲೇ TET ಮುಗಿದು ಹೆಚ್ಚು ಕಡಿಮೆ 20 ಡೇಸ್ ಮೇಲೆ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಟ್ರ್ಯಾಕ್ ತಪ್ಪಿರುತ್ತೆ. ಈಗೇನಾದರೂ ನಾನು ಹೆವಿ ಸಿಲೆಬಸ್ ಕೊಟ್ಟಿನಂತಂದರೆ ನೆಕ್ಸ್ಟ್ ವೀಕ್ ಟಾರ್ಗೆಟ್ನ ಯಾರೂ ರೀಚ್ ಆಗಲ್ಲ. ಅಂದರೆ ಪೆಂಡಿಂಗ್ ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾ ಹೋಗಿ ಕೊನೆಗೆ ಟಾರ್ಗೆಟ್ನೇ ಬಿಡೋ ಚಾನ್ಸಸ್ ಇದೆ. ಯಾಕಂದರೆ ಲಾಸ್ಟ್ ಇಯರ್ ನಾನು ಟಾರ್ಗೆಟ್ ಕೊಡಬೇಕಾದ್ರೂ ನೋಡಿದ್ದೀನಿ. ಸೊ ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಈಗ ಲಿಮಿಟೆಡ್ ಆಗಿ ಹೋಗುತ್ತೆ. ಹೋಗ್ತಾ ಹೋಗ್ತಾ ಎಲ್ಲವೂ ಆ್ಯಡ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಜಸ್ಟ್ ಸೋಷಿಯಲ್ ಎಲ್ರಿಗೂ ಇಂಟ್ರೆಸ್ಟ್ ಅಂತಂದು ಸೋಷಿಯಲ್ ಅಷ್ಟೇ ಕೊಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ವೀಕಲ್ಲಿ ಬೇರೆ ಬೇರೆ GK add ಆಗುತ್ತೆ. ಸೈನ್ಸು ಲಿಮಿಟೆಡ್ ಸೈನ್ಸ್ ಅಂದರೆ ಬೇಸಿಕ್ ಸೈನ್ಸ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ HSTRಗೆ. ಸೊ ಅವೆಲ್ಲವೂ ಕೂಡ ನಾನು ಸಿಲೆಬಸ್ ಕಾಪಿ ತೊಗೊಂಡೆ HSTRಗೆ ಏನಿದೆ ಅದರ ಆಧಾರದ ಮೇಲೆ ನಾನು ಕೊಡ್ತಾ ಹೋಗ್ತೀನಿ. ಬಟ್ ಈಗ ನೀವು ಫಸ್ಟ್ ವೀಕ್ ಇದೊಂದು ವಾರ್ಮಪ್ ಥರ ನೀವು ತಿಳ್ಕೊಬೋದು. ಇದ್ರ ಪ್ರಕಾರ ನೀವು ಬರ್ಕೊಳ್ತಾ ಹೋಗಿ. 28ನೇ ತಾರೀಕು ಅಂದರೆ ಇವತ್ತು ನೀವು ಮುಗಿಸ್ಬೇಕಾಗಿರೋದು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಈಗ ಫಸ್ಟ್ ಬಂದ್ಬಿಟ್ಟು ಇವೆಲ್ಲವೂ ಕೂಡ 6ನೇ ತರಗತಿಗೆ ಸಂಬಂಧಪಟ್ಟಿದ್ದು, 6th ಸ್ಟ್ಯಾಂಡರ್ಡಲ್ಲೇ ಇದಾವೆ ಇವೆಲ್ಲ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ನೆಕ್ಸ್ಟ್ ಎರಡನೇ ಪಾಠ ಪೌರ ಮತ್ತು ಪೌರತ್ವ, ಪೌರ ಮತ್ತು ಪೌರತ್ವ, ಗ್ಲೋಬ್ ಮತ್ತು ನಕಾಶೆಗಳು, ಗ್ಲೋಬ್ ಮತ್ತು ನಕಾಶೆಗಳು.
ಇಷ್ಟು ಇವತ್ತು 28ನೇ ತಾರೀಕು ಮುಗಿಸ್ಬೇಕಾಗತ್ತೆ. ಭಾಳ ಚಿಕ್ಕ ಪಾಠಗಳಿದ್ದಾವೆ, ಆದಷ್ಟು ಬೇಗ ನೀವು ಮುಗಿಸ್ತೀರಾ. ನೆಕ್ಸ್ಟ್ ಬಂದುಬಿಟ್ಟು 29ನೇ ತಾರೀಕು ನಾನು ಏನು ಆರ್ಡ್ರ್ ವೈಸ್ ಕೊಡ್ತೀನಲ್ಲ ಅದೇ ಆರ್ಡ್ರ್ ವೈಸ್ ನೀವು ಓದ್ತಾ ಹೋಗ್ರಿ. ಅದು ಬೋರು ಕೂಡ ಅನ್ಸಲ್ಲ, ವಿತ್ ಇಂಟ್ರೆಸ್ಟ್ ಕೂಡ ಬರ್ಬೋದು ಅಂತ ಅನ್ಸುತ್ತೆ. ಅಂದರೆ ಯಾವ ಡಿಫಿಕಲ್ಟ್ ಲೆಸನ್ಸ್ ಇದೆ ಅದು ಮಿಡ್ಲು ಮಿಡ್ಲು ಸೇರಿಸಿರ್ತೀನಿ. ಸೊ ಅದೇ ಆರ್ಡ್ರಲ್ಲಿ ನೀವು ಓದಿದರೆ ಒಂದಷ್ಟು ಅನುಕೂಲ ಆಗ್ಬೋದು. ನೆಕ್ಸ್ಟ್ 29ನೇ ತಾರೀಕು ನಾಳೆಗೆ ಎಲ್ಲರೂ ಗೆಸ್ಟ್ ಟೀಚರು ಅಥವಾ ಬೇರೆ ಬೇರೆ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲಿಮಿಟೆಡ್ ಇದೆ. ಫಸ್ಟ್ ಪಾಠ ಬಂದುಬಿಟ್ಟು ನಾಳೆ ಭಾರತ ನಮ್ಮ ಹೆಮ್ಮೆ, ಭಾರತ ನಮ್ಮ ಹೆಮ್ಮೆ, ಭಾರತ ನಮ್ಮ ಹೆಮ್ಮೆ. ಇದು ಕೂಡ 6th standard ಲೆಸನ್ಸಲ್ಲಿ ಬರುತ್ತೆ. ಅದಾದ ನಂತರ ಹೆಮ್ಮೆಯ ಕರ್ನಾಟಕ, ಹೆಮ್ಮೆಯ ಕರ್ನಾಟಕ, ನಮ್ಮ ಹೆಮ್ಮೆಯ ಕರ್ನಾಟಕ. ಅದರಲ್ಲಿ ಬೆಂಗಳೂರು ವಿಭಾಗ ಮಾತ್ರ ತಗೊಳ್ಳಿ, ಬೆಂಗಳೂರು ವಿಭಾಗ. ನೀವು ಈ ಲೆಸನ್ ಒಂದೇ ಸಲ ಫುಲ್ಲು ಓದ್ತೀರಾ ಅಂತಂದರೆ ಯಾವುದೂ ನೆನ್ಪುಳಿಯಲ್ಲ. ಸೊ ಹಾಗಾಗಿ ಆ ಒಂದು ಲೆಸನ್ನ 4 ಪಾರ್ಟಾಗಿ ಡಿವೈಡ್ ಮಾಡಿಕೊಂಡು ಒಂದೊಂದು ವಿಭಾಗನ ಒಂದೊಂದು ದಿನ ಓದ್ರಿ, ಅದು ಅಷ್ಟು ಬೋರ್ ಅನ್ಸಲ್ಲ. ಸೊ ಬೆಂಗಳೂರು ವಿಭಾಗ ಆಯಿತಾ. ನೆಕ್ಸ್ಟ್ ಅದಾದ ನಂತರ ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ. ನೆಕ್ಸ್ಟ್ ಅದಾದ ನಂತರ ಭೂಮಿಯ ಸ್ವರೂಪ, ಭೂಮಿಯ ಸ್ವರೂಪ, ಭೂಮಿಯ ಸ್ವರೂಪ. ಅಷ್ಟು ನಾಳೆ ಓದಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು 30ನೇ ತಾರೀಕು, 30/12 ನಮ್ಮ ಹೆಮ್ಮೆಯ ಕರ್ನಾಟಕ. ಫಸ್ಟ್ ಲೆಸನ್ ನಮ್ಮ ಹೆಮ್ಮೆಯ ಕರ್ನಾಟಕ, ಅದರಲ್ಲಿ ಮೈಸೂರು ವಿಭಾಗ, ನಮ್ಮ ಹೆಮ್ಮೆಯ ಕರ್ನಾಟಕ ಮೈಸೂರು ವಿಭಾಗ. ಅದಾದ ನಂತರ ವೇದಕಾಲದ ಸಂಸ್ಕೃತಿ. ನೆಕ್ಸ್ಟ್ ವೇದಕಾಲದ ಸಂಸ್ಕೃತಿ, ವೇದಕಾಲದ ಸಂಸ್ಕೃತಿ. ಮೂರನೇದು ಪ್ರಭುತ್ವದ ಪ್ರಕಾರಗಳು, ಪ್ರಭುತ್ವದ ಪ್ರಕಾರಗಳು. ನಾಲ್ಕನೇದು ಹೊಸ ಧರ್ಮಗಳ ಉದಯ, ನಾಲ್ಕನೇದು ಹೊಸ ಧರ್ಮಗಳ ಉದಯ, ಹೊಸ ಧರ್ಮಗಳ ಉದಯ. ನೆಕ್ಸ್ಟ್ ಬಂದ್ಬಿಟ್ಟು 31/12 ನಮ್ಮ ಹೆಮ್ಮೆಯ ಕರ್ನಾಟಕ ಬೆಳಗಾವಿ ವಿಭಾಗ, ನಮ್ಮ ಹೆಮ್ಮೆಯ ಕರ್ನಾಟಕ ಬೆಳಗಾವಿ ವಿಭಾಗ. ನೆಕ್ಸ್ಟ್ ದಕ್ಷಿಣ ಭಾರತದ ರಾಜವಂಶಗಳು, ದಕ್ಷಿಣ ಭಾರತದ ರಾಜವಂಶಗಳು, ದಕ್ಷಿಣ ಭಾರತದ ರಾಜವಂಶಗಳು. ಅದಾದ ನಂತರ ನಮ್ಮ ಹೆಮ್ಮೆಯ ಕರ್ನಾಟಕ ಕಲಬುರಗಿ ವಿಭಾಗ, ನಮ್ಮ ಹೆಮ್ಮೆಯ ಕರ್ನಾಟಕ ಕಲಬುರಗಿ ವಿಭಾಗ. ಅಲ್ಲಿಗೆ ಅಷ್ಟು ಪಾಠ ಮುಗಿಯುತ್ತೆ. ಯಾವುದು ನಮ್ಮ ಹೆಮ್ಮೆಯ ಕರ್ನಾಟಕ ಮುಗಿಯುತ್ತೆ. ನೆಕ್ಸ್ಟ್ 1ನೇ ತಾರೀಕು ಗ್ಯಾಪ್ ಕೊಟ್ಟಿದ್ದೀನಿ, ಯಾಕಂದರೆ ಅವತ್ತು ನೀವೆಲ್ಲರೂ ಸ್ವಲ್ಪ ಏನಾದರೂ ಶಪಥ ಮಾಡೋರು ಇರ್ತೀರಿ, ಶಪಥ ಮಾಡ್ಬೋದು, ಅವತ್ತಿಂದನೇ ಓದೋದನ್ನ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ನಿರ್ಧಾರ ಮಾಡ್ಕೊಳ್ಳೋರು ಇರ್ಬೋದು. ಬಟ್ ಅವೆಲ್ಲ ಟೆಂಪ್ರವರಿ ಅಂತೇಳಿ ನನ್ಗನ್ಸುತ್ತೆ. ನೀವು 1ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಬೇಕು ಅಂತಂದು ಏನಾದರೂ ನಿರ್ಧಾರ ಮಾಡೋರಿದ್ರೆ ಅದು ಜಾಸ್ತಿ ದಿನ ಹೋಗಲ್ಲ. ಸೊ ಯಾವತ್ತು ನೀವು ಸ್ಟಾರ್ಟ್ ಮಾಡ್ಬೇಕಂತೀರೋ ಅವತ್ತೇ ಫಸ್ಟ್ ಡೇ ಆಗುತ್ತೆ. ಸೊ ಅವತ್ತಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ನಾವು ಇವುಗಳನ್ನೆಲ್ಲ ನೋಡ್ಕೊಂತ ಕುಂತ್ರೆ ಸಕ್ಸಸ್ ಆಗೋದು ಭಾಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವುಗಳ ಕಡೆ ಬಿಟ್ಬಿಡ್ರಿ, ಓದೋದ್ರ ಕಡೆ ಗಮನ ಕೊಡ್ರಿ. ಇನ್ನು 1ನೇ ತಾರೀಕು ಯಾಕೆ ಬಿಟ್ಟಿದ್ದೀನಿ ಅಂತಂದರೆ ಸ್ಕೂಲ್ಗಳಲ್ಲೇ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ ಮಕ್ಕಳು ಖುಷಿಗೋಸ್ಕರ. ಸೊ ಅವತ್ತು ನಿಮಗೆ ಟೈಮ್ ಕೊಡೋಕೆ ಆಗದೆ ಇರ್ಬೋದು, ಓದಲಿಕ್ಕೆ ಆಗದೆ ಇರ್ಬೋದು. ಅವತ್ತು ಕೂಡ ನೀವು ಎಲ್ರಿಗೂ ವಿಶ್ ಮಾಡಿ ತಗೊಳ್ಳೋದ್ರಲ್ಲಿ ಒಂದಷ್ಟು ಬ್ಯುಸಿ ಇರ್ಬೋದು. ಸೊ ಆ ಒಂದು ಕಾರಣಕ್ಕೆ ಅವತ್ತೊಂದಿನ ನ್ಯೂಟ್ರಲ್ ಆಗಿ ನೆಕ್ಸ್ಟ್ 2ನೇ ತಾರೀಕಿಂದ ಪುನಃ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. 2/1/2026, 2/1/2026 ಅಂದರೆ ನೆಕ್ಸ್ಟ್ ಇಯರ್ ಪ್ಲ್ಯಾನು ನಾವು ಈಗಲೇ ರೆಡಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಫಸ್ಟ್ ಒನ್ ಉತ್ತರ ಭಾರತದ ಪ್ರಾಚೀನ ರಾಜವಂಶಗಳು, ಉತ್ತರ ಭಾರತದ ಪ್ರಾಚೀನ ರಾಜವಂಶಗಳು. ನೆಕ್ಸ್ಟ್ ಬಂದ್ಬಿಟ್ಟು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ. ಅದಾದ ನಂತರ ಏಷ್ಯಾ ಖಂಡ, ಅದಾದ ನಂತರ ಏಷ್ಯಾ ಖಂಡ 2ನೇ ತಾರೀಕು. ನೆಕ್ಸ್ಟ್ 3ನೇ ತಾರೀಕು ಹಾಗೂ ಈ ವೀಕ್ನ ಲಾಸ್ಟ್ ಡೇ, ಈ ಟಾರ್ಗೆಟ್ ವೀಕ್ ಲಾಸ್ಟ್ ಡೇ 3/1/2026. ಇದರಲ್ಲಿ ಫಸ್ಟ್ ಲೆಸನ್ ದೆಹಲಿಯ ಸುಲ್ತಾನರು, ದೆಹಲಿಯ ಸುಲ್ತಾನರು. ಅದಾದ ನಂತರ ಯುರೋಪ್ ಖಂಡ, ಯುರೋಪ್ ಖಂಡ. ಅದಾದ ನಂತರ ರಾಜ್ಯನೀತಿ ನಿರ್ದೇಶಕ ತತ್ವಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು. ಆಯ್ತಾ? ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಓಕೆ, ಯುರೋಪ್ ಖಂಡ ಆಯಿತು, ರಾಜ್ಯನೀತಿ ನಿರ್ದೇಶಕ ತತ್ವ. ಓಕೆ, ಇದು ನೆಕ್ಸ್ಟ್ ಸೆಕೆಂಡ್ ವೀಕ್ದಿದೆ. ಓಕೆ, ಇಷ್ಟಕ್ಕೆ ನಾವು ಈ ಒಂದು ಟಾರ್ಗೆಟ್ನ ಕ್ಲೋಸ್ ಮಾಡೋಣ. ಅದು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ ಸರ್ ಪೇಯ್ಡ್ ಕೋರ್ಸಾ ಏನು ಅಂತಂದು. ನಾ ಇನ್ನೂ ಅದ್ರ ಬಗ್ಗೆ ಡಿಸೈಡ್ ಮಾಡಿಲ್ಲ. ಫಸ್ಟ್ ಈಗ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ ಈ ವೀಕ್ದು, ಫ್ರೀಯಾಗಿ ಅಟೆಂಡ್ ಮಾಡಿ. ನೆಕ್ಸ್ಟ್ ವೀಕ್ ಆ ಥರ ಏನಾದರೂ ಅಲ್ಲಿ ಮೆಂಬರ್ಶಿಪ್ ಕೇಳ್ತಂದ್ರೆ ಮೆಂಬರ್ಶಿಪ್ ಕೇಳಿ ಪೇ ಮಾಡಿ ಜಾಯ್ನ್ ಆಗಬೇಕಾಗುತ್ತೆ. ಬಟ್ ಅದ್ರ ಬಗ್ಗೆ ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಇನ್ನು ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಯಾಕಂತಂದರೆ ನಾವು ಸೀರಿಯಸ್ ಆಸ್ಪಿರೆಂಟ್ಸ್ನ ನಾವು ಐಡೆಂಟಿಫೈ ಮಾಡಬೇಕಾದ್ರೆ ಏನಾದರೂ ಮಿನಿಮಮ್ ಫೀಸ್ ಇಡಬೇಕು. ಮಿನಿಮಮ್ ಫೀಸ್ ಇಟ್ಟಿರಿ ಅನ್ನೋ ಒಂದು ರೀಸನ್ಗಾದರೂ ಕೆಲವೊಬ್ರು ಓದೋದನ್ನ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ದುಡ್ಡು ಕೊಟ್ಟಾಗಲೇ ಸ್ವಲ್ಪ ನೋವು ಗೊತ್ತಾಗೋದು. ಫ್ರೀಯಾಗಿ ಸಿಕ್ಕಾಗ ಏನಾಗುತ್ತೆ ಅಂತಂದರೆ ಅದ್ರ ಮೇಲೆ ನೆಗ್ಲಿಜೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಒಂದು ರೀಸನಿಂದ ಜಾಸ್ತಿ ಫೀಸ್ ಇರಲ್ಲ, ಭಾಳ ಲಿಮಿಟೆಡ್ ಇರುತ್ತೆ. ಮತ್ತು ಆ ಒಂದು ಬ್ಯಾಚ್ ಕೋರ್ಸ್ ಯಾವ ರೀತಿ ಇರುತ್ತೆ, ಅದ್ರ ಯಾವ ರೀತಿ ಡಿಸೈನ್ ಮಾಡ್ಬೋದು ಅನ್ನೋದನ್ನ ಸ್ವಲ್ಪ ಚರ್ಚೆ ಮಾಡಿಕೊಂಡು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ವೀಕ್ ಟಾರ್ಗೆಟ್ನ ನೀವು ಫಾಲೋ ಅಪ್ ಮಾಡಿ ಸಕ್ಸಸ್ ಆಗ್ತೀರಾ ಅನ್ನೋದು ನನ್ನ ಒಂದು ಆರೈಕೆ. ಸಾಧ್ಯ ಆದಷ್ಟು ನೆಗ್ಲಿಜೆನ್ಸಿ ಬಿಟ್ಟು ದಯವಿಟ್ಟು ಓದೋದ್ರ ಕಡೆ ಗಮನ ಕೊಡಿ. ಆಗಲೇ ಹೇಳ್ದಂಗೆ ನೀವು ಸಕ್ಸಸ್ ಆದರೆ ಮಾತ್ರ ನಿಮ್ಮ ಮಾತು ಮತ್ತೆ ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಸಿಗುತ್ತೆ. ಇಲ್ಲಂತಂದ್ರೆ ಅದು ಬೇರೆಯವರು ಬಳಸೋ ವಸ್ತು ಥರ ಆಗ್ಬಿಡ್ತೀವಿ. ಸೊ ಹಾಗಾಗಿ ದಯವಿಟ್ಟು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಓದಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.